ಕಳ್ಟ ಕಾಣ್ತದೆ. ಯಾರು? ಸೂಚಿ.
ಅವ್ನ ಬಾಯಾಗ ಮಣ್ಣು ಹಾಕ್ಲಿ, ಅವ್ನು ಉಗಿದು ಬಂದು ಉಗಿ ಹೊಡ್ಲಿ, ಅವ್ನ ಕುಡಿ ಅವ್ನ ಕುಡ್ಕೊಂಡ್ಲಿ, ಅವ್ನ ನೆತ್ತಿ ಮ್ಯಾಗ ದೀಪ ಅಡಿಕೆ ಹೋಗಿ ಎಣ್ಣೆ ಹಾಕ್ಲಿ, ಅವ್ನ ಮುಂದೆ.
ಕಲ್ಲು ತಗೊಂಡ್ ನಿನ್ ಅಲ್ಲಿಗೆ ಜಾಸ್ತಿ ನೋಡಿ ಈಗ. ಏನ ನಿನ್ನ ಪಿತ್ರೋಳಿ ಯಾರಿಗ್ ಬಯಕತ್ತಿ?
ಆ?
ಆ ನೋಡ್ಲಾ ಮತ್ತೇನ? ಏನ ನಿನ್ನ ಯಾರಿಗ್ ಬಯಕತ್ತಿ ಹೇಳಲಿ. ಅವ್ ನಿಮ್ ಕಾಕ ಸಿಟ್ಟಿಗೆ ಬರಕತ್ತ ನೋಡಲಿ. ಯಾರಿಗ್ ಬೈತ ನಿಮ್ಮ?
ಏ, ಅವ ಅದರಲ್ಲ ಅವ.
ಆ? ಅವ ಅವ ಇವ
ಈ ಇವಲ್ಲ ಅವ.
ಅವ ಅವ ಏನ್ ಮಾಡ್ದ?
ಆ, ಅವ ಸಿಪಾಯಿ ಸಂಖ್ಯೆ.
ಹಾ, ಅವ ಏನ್ ಮಾಡ್ದ? ನೀ ಏನ್ ಮಾಡಿಸ್ಕೊಂಡೆ?
ಅವ ಏನು ಮಾಡಿಲ್ಲ, ಸುಮ್ ಸುಮ್ನ ಕೊಂಡೊಳದಾಗ ಕೀಲಿ ಜಡ್ಕೊಂಡು ಬಂದವ.
ಹಾ, ಅವ ಒಳಗ ಹಾಕಿ ಕಿಲಿ ಜಡದ್ರ ನೀ ಹೆಂಗ್ ಹೊರಗ್ ಬಂದಿ?
ನನ್ನನ್ನಲ್ಲ, ನನ್ನ ಎಮ್ಮಿನ.
ಹಾ, ಅಯ್ಯಯ್ಯಪ್ಪ, ಎಮ್ಮಿನ ಕೊಂಡವಾಡ್ದ ಹಾಕಿದೆ.
ಹ್ಮ್
ಏನ್ ಅಂತ ತಪ್ಪು ನೀ ಮಾಡಿದ್ದಿ?
ನಾ ಏನು ಮಾಡಿರ್ಲಿಲ್ಲ.
ಹಾ, ಮತ್ತೆ?
ನಾನೇ ನನ್ನ ಎಮ್ಮಿ ಮೇಯ್ಸ್ಕೊಂತ ಮೇಯ್ಸ್ಕೊಂತ ದೇವಮ್ಮನ ಕೆರೆ ಹತ್ರ ಹೋಗಿದ್ನಾ, ಅಲ್ಲಿ ಗೌಡ್ರ ಕೋಣ ನಿಂತಿತ್ತು.
ಹಾ, ಸಾಕು, ಕ್ಲೈಮ್ಯಾಕ್ಸ್ ನನ್ಗೆ ಫುಲ್ ಗೊತ್ತಾತು. ಹೇಳಿ ಕೇಳಿ ಗೌಡ್ರು ಕೋಣವು ಸುಮ್ಮನೆ ಇದ್ದು ಎಮ್ಮಿಗೆ ಶೆಡ್ಡಿಗೆ ಬಾ ಶೆಡ್ಡಿಗೆ ಅಂತವ. ನೀನ್ ಕರ್ಕೊಂಡೋಗಿ ಕಂಟ್ಯಾಗ ಅದ್ರ ಮುಂದ್ ಬಿಟ್ರೆ ಕೇಳ್ದವ ಫುಲ್ ಗಜ್ಮ ಗಜ್ಮ.
ಅದು ನನ್ನ ಎಮ್ಮಿ ನೋಡಿದ ಕಣ್ಣ ಕೆಂಪು ಮಾಡಿ ಒಂದ್ ನಮೂನೆ ಒದರಿ ಬೆನ್ನ ಹತ್ತಪ್ಪ.
ಕಣ್ಣ ಹೆಂಗ್ ಓದಿರ್ತಿ? ಅವ್ವ ನಾಯಿ ಏನದ ಅದಕ್ಕೆ ಕ್ವಾಣ ಐತೆ ಹೇಳಿ, ನೀ ಎಮ್ಮೆ ಒದ್ರದಂಗ ಹೋದ್ರ.
ಅದು ಎಮ್ಮಿ ಅಲ್ಲ. ನನ್ನ ಎಮ್ಮಿ ಮುಂದೆ ಮುಂದ, ಗೌಡ್ರ ಕೋಣ ಹಿಂದಿಂದ. ನನ್ನ ಎಮ್ಮಿ ಮುಂದೆ ಮುಂದ, ಗೌಡ್ರ ಕೋಣ ಹಿಂದಿಂದ. ನನ್ನ ಎಮ್ಮಿ ಮುಂದೆ ಮುಂದ, ಗೌಡ್ರ ಕೋಣ ಹಿಂದಿಂದ.
ಪುಣ್ಯ ಮೂರು ಸಲ ಕ್ವಾಣದ ಮುಂದೆ ನೀ ಇದ್ದಿದ್ದಿಲ್ಲಲ್ಲ.
ಅದು ಹೋಗಿ ಗದಿಗೆಪ್ಪನ ಹೊಲ್ದಾಗ ನಿಂದಿರ್ತಾ.
ಹಾ,
ಅವ ಹೋಗಿ ಸಿಪಾಯಿ ಸಂಖ್ಯೆ ಕೈ ಕೊಟ್ನಾ, ಅವ ಕೊಂಡೋಳ ಹಾಕಿ ಕೀಲಿ ಜಳ್ಕೊಂಡು ಬಂದ.
ಹ್ಮ್. ಈ ವಿಷಯ ನಿಮ್ಮ ಅಪ್ಪ ಗೊತ್ತ, ಕಾಲ್ ಕಾಲ್ ಬರ್ಲೆ ಬಡದ್ ನಿನ್ನ ಹೊರಗೆ ಬಿಡೋದಲ್ಲ. ನನ್ನ ಪಾಸ್ ಇನ್ನು ಬೇರೆ ಹುಡುಗಿ ಕಡೆ ಹೊಂಟೆ.
ಅನುಕೂಲ
ಏನ
ಬೇಡಿಸ್ಕೊಡ ಅನುಕೂಲ.
ಅದ ಅಂತೀನಿ ಬೂಪಣಿ ಬಾಡ್ಯಾ ಬಸ್ಯಾನ. ಓ ಅನುಕೂಲ ಅನುಕೂಲ ಅನ್ನಾಗಂದ ನಿಮ್ಮ ಅವ್ನು ಡೌಟ್ ಬಂತು. ಏನಾರ ಕೆಲಸ ಆಗ್ಬೇಕಾದ್ರೆ ನಿಮ್ಮ ಮಸ್ಕ ಹಚ್ಚೋದು. ಆಯ್ತಾಯ್ತು, ಬಿಡಿಸ್ಕೊಡ್ತೀನಿ. ಒಂದ್ ಐದ್ನೂರು ಡಾಲರ್ ತಳ್ಳಿ ಕಡೆ.
ಹಾ,
ಐದ್ನೂರ
ಆ ರೊಕ್ಕ ನನ್ನದಿದ್ರೆ ನಾ ಯಾಕೆ ನಿನಗ್?
ಒಂದು ಮುನ್ನೂರ ಅರ್ಥ.
ಹ್ಮ್ ಹ್ಮ್ ರೊಕ್ಕ ಇಲ್ಲ.
ಹ್ಮ್, ಯಾಕ ಗಳಿಸಿ ಗಳಿಸಿ ಎಲ್ಲಿ ಇಡಕತ್ತೀರಿ?
ಬಿಡಿಸ್ಕೊಡ ದೊಡ್ಡ ಮನ್ಸ್ ಮಾಡಿ.
ಬಿಡಿಸ್ಕೊಡ್ತೀನಿ ಪ್ರೀತಿಯಿಂದ. ಏನ್ರ ಅಂದ ನನಗ.
ಆ?
ಹ್ಮ್, ಹಾ ಅಲ್ಲ, ಹ್ಮ್,
ಪ್ರೀತಿಯಿಂದ ನಾ ಭಾಳ ಚಂದ ಅಂತೀನಿ.
ನಿಮ್ಮ ಅವನ ಕೈಲಿ ಅನಸಿಲ್ಲ ಅಂದ್ರ ಅಲ್ಲ ಅಲ್ಲ, ನೀ ಹಂಗ ಅನ್ನಂತ
ಆ? ಅನ್ಲ ಅಣ್ಣ, ಅಣ್ಣ ತಂಗಿಯರ.
ತೊಗರ್ಯಾಗ ಬಾ ಅಣ್ಣ ಅಣ್ಣಂದು ಸೊಣ್ಣ ಸಡ್ಲು ಮಾಡಿಟ್ಟಿ.
ಏಯ್,
ಹೇ ಹೇ ನಿಮ್ಮ ಬೇರೆ ಆಗ ನಿಮ್ಮ ಗಡ ಗಡ ಅನ್ನು ನಿಮ್ಮ ಅವನು.
ಗಡಗಡ ಅಲ್ಲ, ಏ ಇದ್ರಕ್ಕಿಂತ ಚಂದ ಅಂತೀನಿ ನಾ.
ಓ ಚಂದ ಚಂದ ಬೇಡ, ಬ್ಯಾರೆ ಏನ್ರ ಅನ್ನು.
ಬ್ಯಾರನೇ ಅಂತೀನಿ, ಆದ್ರ ಇದ್ರಕ್ಕಿಂತ ಚಂದ ಇರತ್ತ ಅಲ್ಲ.
ಹಾ,
ಅಪ್ಪ, ಅಪ್ಪ.
ನಿಮ್ಮ ಅಪ್ಪ ಮಾರ್ಯಾಕಣ್ಣಂಗೆ ಕಾಣತ್ ನಾನು ನಿನಗೆ.
ಆ?
ಅವ ಎಲ್ಲಿ, ನಾನು ಎಲ್ಲಿ, ಏನ್ ಸು
ಹಾ ಹೌದು, ಅವ್ರು ಸ್ಮಾರ್ಟ್ ಆಗದಾರ.
ಹೌದೌದು, ಈ ಸ್ಮಾರ್ಟ್ ನಿನ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಸ್ಮಾರ್ಟ್ ಐತೆ ಅಂತೇಳಿ.
ಹಾ ಹಾ ಹ್ಮ್ ಐದು ಅನ್ಬಾರ್ದೇನು?
ಹ್ಮ್. ಇಲ್ಲ.
ಇವನಿಗೆ ಏನಾರು ಅನ್ಬೇಕ್ರಿ.
ನೋಡಲ್ಲಿ ಹಳೆ ಮುಂದೆ ಬಂದ್ ಕೂತಾನವ. ಎಷ್ಟು ಜೀವದಿ ಹೋಮರ, ಆಮೇಲೆ ಬೆಟ್ಟಾಗಿ ಚಾ ಕುಡಿಸ್ತೈತಿ ನಿನಗ. ಇವತ್ತು ಪಗಾರ ಕೊಡಬೇಡ ನನಗೆ ಅಂತ ಹಳೆಯನ್ ಕರ್ಕೊಂಡ್ ಬಂದಿದ್ದಕ್ಕೆ ನೀವು. ಅವನಿಗಿರೋಟ್ಟು ಪ್ರೀತಿ, ಭಾಷಾಭಿಮಾನ, ಮಾವ ಮಗ ಮಾವ
ನಿನಗ ಏನೋ ಆಗೈತೆ. ಏ ನಾನು ಮಾಡ್ತೀನಿ.
ಮಾವ ಅನ್ನೋದೇನು?
ಅವರು ಚಾನ್ಸ್ ಮಿಸ್ ಮಾಡ್ಕೊಂಡಾರ, ನಾ ಅವ್ರಿಗೆ ಅನ್ಬೇಕಂತಿದ್ದೆ.
ಯಾಕ? ಓ, ಈಗ ಎದಿ ಹೊಡಿತ್ ನೋಡವ ಬೇಡ.
ನಿನಗೈತೆ ಹೇಳ.
ಲಡ್ಡು ಬಂದು ನನಗ ಎರಡು ಬಾಯಾಗ ಬೀಳಾಳು.
ಹ್ಮ್ ಅಲ್ಲ, ಬಿಡಿಸ್ಕೊಡ ಅನ್ಕೊಲ್ ಮಾಮ.
ಅನ್ ಅನ್ ಅಯ್ಯ ಮಾಮ, ಟೋಲ್ ನಾಕದಾಗ ನಿಂತು ಗಜಮ ಅಂದಂಗ ಆತದ. ಈಕೆ ಯಾವ್ಯಾಕಿಲ್ಲ ಈಕೆ ಹಂಗಂತಾರ. ನಮ್ಮ ಮಾಮ ಅಂದ್ರ ಪ್ರೀತಿ, ನಾನು ಅಂದೆಲ್ಲ ಮರ್ತು ಬಿಡ್ಬೇಕು.
ಎಲ್ಲ ಬರ್ಬೇಕ.
ನಾಗ
ಈಗಂತೀನಿ ನೋಡ, ಬಿಡಿಸ್ಕೊಡು ಅನ್ಕೊಲ್ ಮಾಮ.
ಮೆಲ್ಲಕ ಇಟ್ಟಾಳತ್. ಏನ್ ಮೆಲ್ಲಕ ಇಡ್ತೆ ಬೋಳಿ?
ಮೆಲ್ಲಕ್ ಇಡ್ತೀರ.
ನನಗೇನ್ ಪೀಡಿಸ್ ಬಂದತ್ತ ಅದ್ಯಾಕ ಯಾಕೆ ಕೊಟ್ಟಿ?
ನೀ ಮಾಡ್ತಾವ್ರ ದೊಡ್ಡ ರೋಗನೇ ಐತಪ್ಪ.
ನಮ್ಮ ಹಂಗ ಯಾರ ಮಾಮ ಅಂದ್ರ ಗಜ್ಮ ಗಜ್ಮ ಗಜ್ಮ.
ಹಾ, ಸತ್ತ ಹೋಗ್ತೀರಿ.
ನೀ ಏನ್ ಚಿಂತೆ ಮಾಡ್ಬೇಡ, ಒಟ್ ಮಾಮ ಅಂದಿಲ್ಲ.
ಹಾ, ನಿನಗೈತೆ ಹೇಳ.
ಇನ್ ನೋಡ್ ನಿನ್ ಮುಂದೆ ಹೆಂಗೆ ಬರ್ಲ ಈ ಕಡೆ ಬಂದು
ಪ್ರೀತಿಯ ಪಾರಿವಾಳ
ನನ್ ಪಾರಿವಾಳ, ನಿಮ್ ಪಾರಿವಾಳ ಅಲ್ಲೇ ಐತ್ ನೋಡು.
ನಂದು ಹಾರಿ ಹೋಗ್ಬಿಟ್ಟೈತಿ.
ಯಾಕ ಬಿಟ್ಟೆ ಅದು? ನಾನು ನಿನ್ ಕೇಳಿ ತಿಳ್ಕೊಂಡೆ ಕಾಕನ ಕಡೆ.
ಹೋಗ್ಲಿ ಬಿಡು, ಅದ್ಯಾಕ?
ಏನ್ಪ ಅವ್ರ ಅವ್ರ ಪಾರಿವಾಳ ಅವ್ರು ಬೇಕಂದಾಗ ತರ್ತಾರ, ಬ್ಯಾಡ ಅಂದಾಗ ಹಾರಿಸಿ ಬಿಡ್ತಾರ ಅಂತ ಅವ್ರು.
ಹಾ, ಮತ್ತೇನ್ ಸಮಾಚಾರ?
ಆರಾಮದಿಲ್ಲ?
ಏ
ಏ ಬಾರ.
ಏ ಸರಿ ಸರಿ,
ಅವ ಕುಡಿ ಕಟ್ಟಿದ್ರಿ ಮಗ ಕಳಸ ಹಿಡ್ದ.
ನನ್ನ ಹೆಗಲ ಮ್ಯಾಗ ಕೈ ಹಾಕು ಯೋಗ್ಯತೆ ನಿನಗೈತೆ?
ಮತ್ತೇನ್ ಕಾಲ್ ಹಾಕ್ಲೇನ?
ನಾನ ಬೇರೆ.
ಹೌದೌದು, ನೀ ಬ್ಯಾರೇನಾದಿ ಬಿಡು, ನಮ್ಮ ಮಂತಂದವ ಅಲ್ಲಿ.
ಹಾ.
ಹೋಲೆ, ನಿಮ್ ಸುಶಿದು ಕೊಂಡೋಡ್ದಾಗ ಹೆಂಗ್ ಬಿದ್ದತಂತ ಹೌದಾ?
ಹ್ಞೂ, ನಮ್ಮ ಸೂಸಿದು ಕೊಂಡೋಡ್ದಾಗ ಎಮ್ಮಿ ಬಿದ್ದೈತಿ.
ಅದ ನಿಮ್ಮ ಅಕ್ಕಂದು.
ಹಾ, ಬರೀ ಸೂಸಿ ಅಷ್ಟ.
ಹಾ, ಅಷ್ಟ.
ಅಕ್ಕಿ ಎಮ್ಮಿ ಸೇಮ್ ದನ ಚಿರಂಗ್ ಚಿರುತ್ತಪ್ಪ.
ಹಾ, ಓಣಪ್ಪ, ಮಿರಾಕಲ್ ಮಿರಾಕಲ್, ಸೇಮ್ ದನ ಚೀರ್ದಂಗೆ ಚೀರ್ತದ. ಮತ್ ನಿಮ್ಮ ಅವು ಚೀರ್ದಂಗೆ ಚೀರ್ಬೇಕಲ್ಲ, ಮತ್ ದನ ಚೀರ್ದಂಗೆ ಚೀರ್ತಾವ, ಬಿಟ್ಟು ಕಳಿಸ್ಲೆ.
ಏ ಆಗಲ್ಲ ಆಗಲ್ಲ.
ಯಾಕ?
ನೋಡು,
ಎಲ್ಲಿ ಯಾರ್ದು ಯಾರ್ದು ನೋಡ್ಲಿ?
ಅಲ್ಲಿ ನೋಡ, ಇಲ್ಲೇ ನೋಡ ಬಂದಿ.
ನಾನ್ ನೋಡು ಇಲ್ಲಿ.
ಇಲ್ಲ, ನನಗೆ ನಿನ್ ಮ್ಯಾಗ ಲಕ್ಷ.
ನಿನ್ ನನ್ ಮೇಲೆ ಐತೆ ಹೇಳ.
ನಾನಾಗ್ಲಿ ನಮ್ಮ ಅಪ್ಪ ಆಗ್ಲಿ ಪಂಚಾಯತ್ಯಾಗ ಚೇರ್ಮನ್ ಆಗಿದ್ವ ಬಿಡ್ತಿದ್ವಿ, ಬಿಟ್
ಏ, ಅವ ಇರೋ ಪೋಸ್ಟಿಗೆ I A S ಆಗ್ಬೇಕಾಗಿತ್ತವ.
ಹಾ ಬಿಟ್ಟು ದಕ್ಕಸ್ಕೋತಿದ್ವಿ.
ಹಾ, ಯಾರ್ದ?
ಆದ್ರ ನಾ ಏನಾರ ಈಕೆ ಎಮ್ಮಿನ ಬಿಟ್ರ ಹಿಂದ್ ಸರ್ಕಾರದವ್ರು ನನಗ್ ಬಿಡ್ತಾರಪ್ಪ.
ಹಾ, ಓ ಪಾಪ, ಒಂದು ಸಹಿ ಐತಿ.
ಏನ
ಹ್ಮ್.
ಸಹ್ಯ ಗೊತ್ತಾಗಿಲ್ಲ.
ಏನ? ಇಲ್ಲ.
ಈಗ ಅವಾಗ್ಲೇ ಅವರಪ್ಪ ಅಲ್ಲಿ ಚೇರ್ಮನ್ ಆಗಿರ್ ಬಿಡ್ತಿದ್ದ, ಬಿಟ್ಟು ತಗ್ಸ್ಕೊಂತಿದ್ದ. ಪಾಪ ಅವ್ನು ಸಿಪಾಯಿ ಇದಾನ. ಈಗ ಮುಂದೆ ಬಿಟ್ಟನಂದ್ರ ನಾಳೆ ಗೌರ್ಮೆಂಟ್ದವ್ರ ಹಿಂದೆ ಬಿಡ್ತಾರ
ಏ
ಏನ?
ನೌಕರಿಗೆ ನೀರು.
ಹಾ.
ಪಾಪ ಅವಾಗ ಅವ್ನ್ ಆಡಲಾಕತ್ತೆ ಕೊಂಡವಾಡ ಬಾಗಲ್ಲೇ.
ಏ ಏನ?
ಓ, ಅದು ನಾ ಅದನ್ನೆಲ್ಲ ನಾವು ವಹಿಸ್ಕೊಂತ.
ಹಾ
ನಿನಗೆ ಎಲ್ಲಿ ಒಟ್ಟು ಬಿಡ್ಬೇಕು ಅನ್ಸುತ್ತೆ ಅಲ್ಲಿ ಬಿಟ್ಟು ಬಾ. ಎಲ್ಲಿ ಈ ನನಗ ಮಾಮ ಅಂದ.
ಹಾ ಹಾ ಹೇಳು. ಮಾಮ ಅಂತಾಳ?
ಹಾ,
ನನಗೂ ಮಾಮ ಅನ್ಸಲ್ಲ.
ನೀ ಇವತ್ತಿಂದ ಅಣ್ಣತಮ್ಮರಿದ್ದಂಗ ಆಕಿಗೆ ಬರ್ಬೇಡಪ್ಪ, ನಾನಾ ಆಯ್ತು ನಿಮ್ಮ ಮಾವ ಅಂತ ಅನ್ಕೋಬೇಕಾರ.
ನಾವಿಬ್ರು ಅಣ್ತಂಬ್ರಿಲ್ಲ. ಏನಪ್ಪ, ಬೇಡ ಬೇಡ ಬೇಡ. ಏನ ಹೆಂಗೀಗ ಆಗಲ್ಲ ನೋಡು, ಆಗಲ್ಲ.
ಹಾ ಹಾ, ಊರಾಗ ನನ್ನ ಎದುರು ಹಾಕೊಂಡ್ ಬದುಕ್ತೆ.
ಏ ಬದುಕ್ನಲ್ಲ, ಯಾರ್ದು ಅಂಜಿಕೆನ?
ಏ ಅಲ್ಲ, ಹಂಗ ಬಿಡೋದು ಯಾರ್ದು ಏನಿರ್ತದ ನಿಮಗ?
ಹಾ ಹಾ ಹಾ.
ಅದಕ್ಕ ಇಟ್ಟು ಊರ್ಯಾಕತ್ತಿ ಮಗ ನೀನು. ಪಂಚಾಯತಿ ಚೇರ್ಮನ್ ಕಡೆ ಹೊಂಟೀನಿ, ನೀನು ಹಲ್ಕಟ್ಗಿರಿ ಅಲ್ಲಿ ಹೇಳತ್ ನಾನು.
ಏ ಏನ್ ಹೇಳ್ತಿ ಹೋದ್ ಮುಂದ?
ದಿವಸ ದೀಪಕ್ಕೆ ಎಣ್ಣೆ ಎಟ್ ಹಾಕ್ತಿಪ್ಪ?
ಒಂದು ಸೇರ್ ಹಾಕ್ತೀನಿ.
ಎದಕ್ಕೆ ಮಾತಾಡ್ತೀವೋ ನಿನ್ನ ಚಾಕ್ಲೇಟ್ ತಿನ್ನೋ ಬಾಯಿಯಿಂದ. ಏ ಥೂ ಅನಸು ನನ್ನ ಮಗನೇ.
ಏನಾಯ್ತು?
ಪಾವು ಕಿಲೋ ಹಾಕ್ತಂದ್ರೆ ಉಳ್ಕಿದ್ದೆಲ್ಲ ಮಾರ್ಕೊಂಡ್ ತಿಂತಾನ. ಆ ಕಮ್ಟೂರು ವಾಸಪ್ಪನ ಮನ್ಯಾಗ ಏನ್ ಮಾಡಕತ್ತಿದ್ದಿ?
ಓ, ಅವ್ರ ಮನ್ಯಾಗ ಸಕ್ರಿ ಚಾಪಡಿ ತೊಂಬರಕಂತ ಹೋಗಿದ್ದೆ.
ಹಾ, ಅವರು ಚಿಮ್ಣೆ ಮಾರೋದ್ ಬಿಟ್ಟು ಸಕ್ಕರೆ ಚಾಪುಡಿ ಮಾರಕತ್ರ.
ಅವರು ಮುಂದಿನ ಭಾಗದಿಂದ ಸಕ್ರಿ ಚಾಪಡಿ ಮಾರ್ತಾರ, ಹಿಂದಿನ ಭಾಗದಿಂದ ಚುಮಣ್ಣಿ ಮಾರ್ತಾರ.
ಹಾ, ಮತ್ ನಡಬರ್ಕಿನ ರೂಮ್ನಾಗ ಏನ್ ನಿಮ್ಮ ಮೌನ್ ತೂತಿಗೆ ಬೆಸಿ ಹಾಕ್ತಾರ
ಗೊತ್ತಿಲ್ಲ ನಿಂಗ?
ಮತ್ತೇನು ಮಗನ?
ಹ್ಮ್.
ಅದೆಲ್ಲ ಇಲ್ಲಿ ಮನ್ ರಾತ್ರಿ ಆ ನಿಂಗಿ ಮನ್ಯಾಗ ಏನ್ ಮಾಡಕತ್ತಿದ್ದಿ?
ನಿಂಗಿ ಮನ್ಯಾಗ
ಅಕ್ಕಿ ಗಂಡು ಸತ್ರ ಮುಂಡೆ.
ಯಾಕ?
ಆಕಿ ಗಂಡ ಎಂದ ಸತ್ತ ಮರನೇ ದಿವಸ ಆಚೆ ಹಾಕಿ ಇವನ ಅಪ್ಲಿಕೇಶನ್ ಹಾಕಿದ. ಹ್ಞೂ, ಅವ್ರು ಬರೀ ಇಂಥವು ಹುಡುಕಾಡ್ತಿರ್ತಾರ ಅವರು, ಯಾರ ಗಂಡ ಸಾಯ್ತಾರ ಅಂತ ಹೇಳಿ. ಆಕಿ ನಿಮ್ ಜೋಡಿ ಮೊನ್ನೆ ಹಿಂಗಾಗಿ ಫುಲ್ ಕುಡಿದ್ಬಿಟ್ಟಾನ.
ಹಾ,
ರಾತ್ರಿ ಹನ್ನೆರಡಕ್ಕೆ ನಿಂಗೆ ನಿಂಗೆ ತೆಗೆ ಬಾಗಲ.
ಏನು? ಹಾ,
ಆಕಿ ಶಾಪವ ಮೊದ್ಲ ಗಂಡ ಇಲ್ಲ, ಆಕಿ ಎದ್ರಕೊಂತ ಎದ್ರಕೊಂತ ಇರ್ತಾಳ.
ಹೌದು ಪಾಪ.
ಅಯ್ಯೋ ನನ್ನ ಗಂಡ ಮನ್ಮನೆ ಸತ್ತನ್ರಿ, ಹುಡುಗರು ಇನ್ನೂ ಮಕ್ಕೊಂಡಿಲ್ರಿ ಅಂತ. ನನಗಿಲ್ಲ ಈಗ ಎದ್ದೈತಿ ತಲೆನೋವು, ಕುಡಿದು ಕುಡಿದು ಕುಡ್ದು ಕುಡಿದು ಬಿಟ್ಟಾನ ಎದ್ದು ಬಿಟ್ಟತಿ.
ಏ- ಏನು? ಹಾ,
ಆಕಿ ಸ್ವಲ್ಪ ಜಂಡು ಬಾಂಬ್ ಹಚ್ಚಿ ರೂಢಿ ಮಾಡಿಬಿಟ್ಟಾಳ ಕಾಣತ್ತ. ಅದಕ್ಕೆ ಇಲ್ಲ ಈಗ ಹಚ್ಚಲ್ಲ, ಮುಂಜಾನೆ ಬರೋದು ಹಚ್ತೀನಿ ಅಂತ ಆಕಿ ಈಗ ಹಚ್ಬೇಕಂತೇಳಿ ಬಾಗ್ಲ ಜಾಡಿಸಿ ಹೋದ. ಒಳಗೆ ಹೋಗಿ ಐದು ನಿಮಿಷದ ಮ್ಯಾಗ ನೋಡ್ತೀನಿ, ಬರಾಕತ್ತೋಳ ಸೌಂಡ್.
ನೀವ ಅಕ್ಕಿ ಹೊಡ್ಯಾಕತ್ತಿದ್ನ?
ನಾ
ಇವ್ರ ಕಾನಂದಾಗ ಹೆಂಗಸರು ಹೊಡಿಯವ್ರು ರೂಢನ, ಅವ್ರು ಎಲ್ಲಿ ಚೀರಿದ್ರನ ಹೆದರಿ ಹುಚ್ಚ ಹೊಯ್ಕೋತಾರ್ರಿ ಅವ್ರು. ಗೊತ್ತಿಲ್ಲ ನಿನಗ? ಆಕಿನ ಇವನ್ ಚಡ್ಡಿ ಮನೆ ನಿಂದ್ರಿಸಿ ಬೂಟ್ ಬೂಟ್ಲೆ ಹೊಡ್ಯಾಕತ್ತಿ ಬಿಟ್ಟಾಳ.
ಏ ಏ, ಏ, ಇಲ್ಲ ಆಗಲ್ಲ
ನಾ ಬಿಡಿಸ್ಕೊಂಡ್ ಬಂದಿನ, ಅದನ್ನ ಮರ್ತಾನ ನಿಷೇಧಾಗವ.
ಇಲ್ಲ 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 ಇಲ್ಲ.
ಇದನ್ನೆಲ್ಲ ಚೇರ್ಮನ್ ಮುಂದೆ ಹೇಳ್ತೀನಿ, ಬಲ್ಬ್ ತಿಂತಾನ, ಪೈಪ್ ತಿಂತಾನ, ನಳದಾಗ ನೀರ್ ಸತಕ್ ಬಿಟ್ಟಿಲ್ಲ ಮಗ, ಮಂದಿ ಕಡೆ ಬಿಲ್ ತಗೊಂಡಾನ.
ಹೌದಾ?
ಇದನ್ನೆಲ್ಲ ಹೇಳಿ ನೌಕರಿ ನೀರು ಕುಡಿಸ್ತೀನಿ. ಅವ್ರು ಸಿ ಬಿ ಐ ಒಪ್ಪಿಸ್ತಾರ, ಆಮೇಲೆ ಅವ್ರು ನಾಯಿ ತೊಗೊಂಬರ್ತಾರ, ಅದು ಮೂಸ್ ನೋಡಿ ಎಲ್ಲಿ ಬರ್ತದ ಗೊತ್ತಾತ್ ಮಗ.
ಏ ದೋಸ್ತ ದೋಸ್ತ ದೋಸ್ತ.